ಹಲೋ ಹಲೋ, ಟೂ ಮಿನಿಟ್ಸ್ ಅಷ್ಟೇ, ಒಂದು ಪಜಲ್ ಕೇಳ್ತೀನಿ, ಟ್ರೈ ಮಾಡಿ ನೋಡಿ, you can win. ಒಂದು ಪಜಲ್ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕು. ಮಂಡೇ ತನಕ ಟೈಮ್ ಇದೆ, ಜಸ್ಟ್ ಲಿಸನ್, ಟೂ ಮಿನಿಟ್ಸ್ ಅಷ್ಟೇ, ಭಾಳ ಟೈಮ್ ಆಗಲ್ಲ. You can win. No ಕರ್ಸಿ, ನಾನು ಕೇಳ್ಕೊಂಡೇ ಬಂದಿದ್ದೀನಿ. ಸೊ ನೀವೊಂದು ಪ್ರಶ್ನೆ ಕೇಳ್ಬೇಕು, ನಿಮ್ಮ ಹತ್ರ ನಾಲ್ಕು ಡೇ ಟೈಮ್ ಇದೆ, ಆಯ್ತಾ? ನೀವು ಆರಾಮಾಗಿ ಕಮೆಂಟ್ ಮಾಡ್ಬೋದು, ಎಲ್ಲರಿಗೂ ಶೇರ್ ಮಾಡ್ಬೋದು. ಅವತ್ತು ಹುಳ ಬಿಟ್ಟಂಗಿದೆ, ಆಯ್ತಾ? ಮಂಡೇ ತನಕ ಟೈಮ್ ಇದೆ, ಸಂಡೇ ಮಾಡಿ ಕಮೆಂಟ್ ಮಾಡಿದ್ರೆ ಆಯ್ತು ಸರ್, ರೈಟ್ ಆನ್ಸರ್.
ಕಮೆಂಟ್ ಮಾಡಿದ್ರೆ ಆಯ್ತಲ್ಲ?
ಡಿಸ್ಕಸ್ ಮಾಡಿ, ಮನೇಲಿ ಮಜಾ ಬರುತ್ತೆ.
Okay okay thank you.
ನಿಮ್ಮ ಮನೇಲಿ ಮಕ್ಕಳೆಲ್ಲ ಇದಾರಲ್ವಾ, ಅವ್ರಿಗೂ ಈ ಪ್ರಶ್ನೆಯನ್ನ ನೀವು ಕೇಳಿಸಿ, ಆಯ್ತಾ?
ಹೌದು,
ಮಂಡೇ ತನಕ ಟೈಮ್ ಇದೆ ನಿಮಗೆ, ಅಲ್ಲಿ ಕಮೆಂಟ್ ಮಾಡಬೇಕು. ಸೊ ನಾನು ಚಾನಲ್ ಹೇಳ್ತೀನಿ ನಿಮಗೆ, ನನ್ನ ಚಾನಲ್ ಹೇಳ್ತೀನಿ, ಆಯ್ತಾ? ಅವ್ರನ್ನ ತೋರಿಸ್ಬೇಕು ನೀವು ಅವ್ರಿಗೆ, ಅದರಲ್ಲೂ ಪಜಲ್ ಇದೆ, ನಿಮಗೂ ಹೇಳ್ತೀನಿ ನಾನು. ಹೋಗಿ
ಹೋಗ್ಬೋದು.
ನಿಮ್ಮ ಎದುರುಗಡೆ ಹಿಂಗೆ ಎಲ್ಲರಿಗೂ ಕೊಡಬೇಡಿ ಫೋನು, ಏನೇನೋ ಮಾಡ್ಬಿಡ್ತಾರೆ.
ನಾವು ಅದನ್ನೆಲ್ಲ ಹುಷಾರಿದ್ದೀವಣ್ಣ.
ಹೇಳ್ದೆ ನಾನು ನಿಮ್ಗೆ,
ಅಲ್ಲ ಅಪ್ಪಿ, ಕೇಳಿ ಕೊಟ್ಟಿದ್ದಕ್ಕೆ ನಾನು ಹೇಳ್ತಾ ಇರೋದು.
ಅಲ್ಲ ಹೇಳ್ದೆ, ಅದು ನಮ್ಗೆ ಒಂಥರ ಕರ್ತವ್ಯ ಅಲ್ವಾ ಹೇಳೋದು, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಸಬ್ಸ್ಕ್ರೈಬ್ ಮಾಡಿದೀನಿ, ಆಯ್ತಾ?
ಅಣ್ಣ, ಫುಲ್ ಇದಾಗಬಾರ್ದು ಸರ್, ವೈರಲ್ ಆಗಲ್ಲ.
ಏನು ಅದೇನು ಏನು ಪ್ರಾಬ್ಲಮ್ ಇಲ್ಲ ನಿಮ್ಗೆ.
ಈಚೆ ಕಡೆ ಇದು ಹೋಗಲ್ಲ.
ಪಜಲ್ ಇದು, ಆಯ್ತಾ? ಇದ್ರಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ ಪಜಲ್ಲು. ನಿಮ್ಮ ಮನೆಯವ್ರಿಗೆ ಇದನ್ನ ತೋರಿಸಿ, ಮಂಡೇ ತನಕ ಟೈಮ್ ಇದೆ, ಅರ್ಥ ಆಯ್ತಾ? ಹಾ, ಮಂಡೇ ಸೋಮವಾರವರೆಗೂ ಇದೆ.
ಭಾನುವಾರವರೆಗೂ, ಸೋಮವಾರವರೆಗೂ.
ಭಾನುವಾರ ಮಾಡಿದ್ರೆ ಬೆಸ್ಟ್ ಅಲ್ವಾ? ಅಲ್ಲಿ ತನಕ ಮಾಡಿದ್ರೆ ಬಾ ಮಂಗಳವಾರ ಏನ್ ಮಾ ಇದು ಸೋಮವಾರ ಏನ್ ಮಾಡ್ತೀರಾ? ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದು ಸತ್ಯ ಊರಿದೆ, ಊರು ಸತ್ಯ ಊರವರೆಲ್ಲ ಸುಳ್ಳು ಸತ್ಯ ಹೇಳ್ತಾರೆ.
ಊರು
ಸುಳ್ಳೂರಿದೆ ಇನ್ನೊಂದು, ಅವರೆಲ್ಲ ಸುಳ್ಳು ಹೇಳ್ತಾರೆ, ಆಯ್ತಾ?
ನಿಜ ಅಲ್ಲ, ಅವ್ರು ಯಾರು ಇರಲ್ಲ.
ಸತ್ಯ ಊರಲ್ಲಿ ಇದಾರಲ್ಲ, ನಿಜ ಊರಲ್ಲಿ ಇದಾರೆ ಅಲ್ಲ.
ಹಾ, ಅದೇ ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ಹಿಂದೆ ಹೇಳ್ತಾರೆ ಅಲ್ವಾನಾ?
ಇವಾಗ ಸದ್ಯಕ್ಕೆ ಎಲ್ಲರೂ ಸತ್ಯ ಮಾತಾಡ್
ಅದೇ ಮ್ಯಾಟ್ರೆ ಅದು.
ಕೇಳಿ ಇವಾಗ, ಆಯ್ತಾ?
ಹಾ
ಸಿಂಪಲ್ ಇದು. ಒಂದ್ ಸು ಸತ್ಯ ಊರು, ಒಂದ್ ಸುಳ್ಳೂರು. ಅಲ್ಲೆಲ್ಲ ಸತ್ಯ ಮಾತಾಡ್ತಾರೆ, ಇಲ್ಲ ಸುಳ್ಳು ಮಾತಾಡ್ತಾರೆ.
ಹಾ, ಹೌದು, ಸತ್ಯ ಊರಿಗೆ ಹೋಗ್ಬೇಕು.
ನೀವು ಸತ್ಯ ಊರಿಗೆ ಹೋಗ್ಬೇಕು ಹೋಗ್ಬೇಕು ನೀವು ನಡ್ಕೊಂಡು ಹೋಗ್ತಾ ಇರ್ತೀರಾ ಒಂದ್ ಒಂದ್ ರೋಡಲ್ಲಿ. ನೀವು ಸತ್ಯ ಊರಿಗೆ ಹೋಗ್ಬೇಕಪ್ಪ. ಈಗ ಒಂದ್ ರೋಡ್ ಇದೆ, ನಡ್ಕೊಂಡು ಹೋಗ್ತಾ ಇದ್ದೀರಾ,
ಹ್ಮ್.
ಓಕೆ.
ಆಯ್ತಾ? ಎರಡ್ ದಾರಿ ಸಿಕ್ತು, ಆಯ್ತಾ?
ಹ್ಮ್.
ನಿಮ್ಗೆ ಎಲ್ಲೊಬ್ಬ ಗೊತ್ತಿಲ್ಲ ಸತ್ಯ ಊರಿಗೆ, ಓಕೆನಾ? ಅಲ್ಲೊಬ್ಬ ನಿಂತಿರ್ತಾನೆ, ಅವ್ನ್ ಯಾವ ಊರನ್ನಂತಾನು ಗೊತ್ತಿಲ್ಲ, ಸತ್ಯ ಊರು ಸುಳ್ಳೂರು ಗೊತ್ತಿಲ್ಲ ನಿಮ್ಗೆ.
ಹಾ ಹಾ
ಅವನಿಗೆ ಒಂದೇ ಒಂದ್ ಪ್ರಶ್ನೆ ಕೇಳ್ಬೇಕು, ಒಂದೇ ಪ್ರಶ್ನೆ, ಆಯ್ತಾ? ನೀವು ಸತ್ಯವ್ರಿಗೆ ಹೋಗ್ಬೇಕು ತಾನೆ, ಅವನಿಗೆ ಒಂದೇ ಪ್ರಶ್ನೆ ಕೇಳ್ಬೇಕು, ಹೆಂಗಾದ್ರೂ ಮಾಡಿ ಆ ದಾರಿ ಹೇಳ್ಬೇಕು ಅವನು.
ಹೌದು.
ನೀವು ಒಂದೇ ಒಂದ್ ಪ್ರಶ್ನೆ ಕೇಳ್ಬೋದು, only one question you have to ask him, ಆಯ್ತಾ?
ಹ್ಮ್. okay okay.
ಸತ್ಯ ಊರಿಗೆ ದಾರಿ ತೋರಿಸ್ಬೇಕು ಅವನು, ಓಕೆ.
ದಾರಿ ತೋರಿಸ್ಬೇಕು.
ನೀವು ಸತ್ಯ ಊರಿಗೆ ಎಲ್ಲಿ ಅಂತ ಕೇಳಿದ್ರೆ ಸತ್ಯ ಊರವನಿದ್ರೆ ಸತ್ಯ ಊರು ತೋರಿಸ್ತಾನೆ, ಸುಳ್ಳೂರವನಿದ್ರೆ ಸುಳ್ಳೂರು ತೋರಿಸ್ಬಿಡ್ತಾನೆ, ನಿಮ್ಗೆ ಗೊತ್ತಾಗಲ್ಲ.
ಹ್ಮ್. ಸುಳ್ಳು. ಹ್ಮ್.
So you have to have that smart question ಅಲ್ವಾ?
ಹ್ಮ್.
ಅದನ್ನ ನೀವು ಕಮೆಂಟ್ ಮಾಡಿ, ಓಕೆ. ಅವನಿಗೆ ಒಂದೇ ಪ್ರಶ್ನೆ ಕೇಳಬೇಕು, ಆಯ್ತಾ? ಸತ್ಯ ಊರಿಗೆ ನೀವು ದಾರಿ ಕಂಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಸತ್ಯ ಊರು ಯಾವ ಕಡೆ ಅಂತ ಕೇಳಿದ್ರೆ ಅವ್ನು ಸತ್ಯ ಊರವನಾಗಿದ್ರೆ ಸತ್ಯ ಊರ ಕಡೆ ತೋರಿಸ್ತಾನೆ, ಸುಳ್ಳೂರವನಾಗಿದ್ರೆ ಬೇರೆ ಕಡೆ ತೋರಿಸ್ತಾನೆ. So you have to be little bit smart in asking your question ಅಲ್ವಾ?
ಆ, ಒಂದ್ ಸತ್ಯ ಊರಿದೆ, ಒಂದ್ ಸುಳ್ಳೂರಿದೆ. ಒಂದು ಸತ್ಯ ಊರಿದೆ, ಒಂದ್ ಸುಳ್ಳೂರಿದೆ, ಆಯ್ತಾ? ಸತ್ಯ ಊರಲ್ಲಿರೋರೆಲ್ಲ ಸತ್ಯ ಹೇಳ್ತಾರೆ, ಸುಳ್ಳಿರೋ ಊರಲ್ಲೆಲ್ಲ ಸುಳ್ಳು ಹೇಳ್ತಾರೆ. ನೀವು ಸತ್ಯ ಊರಿಗೆ ಹೋಗ್ಬೇಕು. ಎಲ್ಲಿ ಹೋಗ್ಬೇಕು? ಸತ್ಯ ಊರಿಗೆ ಹೋಗ್ಬೇಕು. ಸುಳ್ಳು ಹೇಳ್. ನೀವು ಸತ್ಯ ಊರಿಗೆ ಹೋಗ್ಬೇಕು. ಎಲ್ಲಿ ಹೋಗ್ಬೇಕು?
ಸತ್ಯ.
ಸತ್ಯ ಊರಿಗೆ ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದ್ದೀರಾ, ನಡ್ಕೊಂಡು ಹೋಗ್ತಾ ಇದ್ದೀರಾ. ಎರಡ್ ದಾರಿ ಬಂತು, ಆಯ್ತಾ? ನಿಮ್ಗೆ ಯಾವ ದಾರಿ ಹೋಗ್ಬೇಕಂತ ಗೊತ್ತಿಲ್ಲ ಸತ್ಯ ಊರಿಗೆ. ಅಲ್ಲೊಬ್ಬ ಬಂದ, ಅಲ್ಲಿ ನಿಂತಿರ್ತಾನೆ. ಅವ್ನು ಯಾವ ಊರನಂತಾನೂ ಗೊತ್ತಿಲ್ಲ. ಅವನಿಗೆ ನೀವು ಒಂದೇ ಪ್ರಶ್ನೆ ಕೇಳಬೇಕು.
ಸತ್ಯ.
ನೀವು ಒಂದೇ ಪ್ರಶ್ನೆ ಕೇಳಬೇಕು. ಅಕಸ್ಮಾತ್ ನೀವು ಅವನಿಗೆ ಸತ್ಯ ಊರು ಯಾವ ಕಡೆ ಇದೆ ಅಂತ ಕೇಳಿದೆ ಅನ್ಕೊಳ್ಳಿ, ಒಬ್ಬ ಸತ್ಯ ಊರನಾದ್ರೆ ಕರೆಕ್ಟಾಗಿ ಹೇಳ್ತಾನೆ, ಸುಳ್ಳು ಊರನಾದ್ರೆ ತಪ್ಪು ಹೇಳ್ತಾನಲ್ವಾ?
ಹ್ಮ್.
ಸೊ ನೀವು ಸ್ಮಾರ್ಟ್ ಆಗಿ ಒಂದೇ ಪ್ರಶ್ನೆ ಕೇಳಬೇಕು, ಅವ್ನು ಕರೆಕ್ಟ್ ಆನ್ಸರೇ ಕೊಡ್ಬೇಕು. ಏನ್ ಕೇಳ್ತೀರಾ? ಇದು ಮಂಡೇ ತನಕ ಇದೆ ನಿಮಗೆ ಟೈಮು, ಆಯ್ತಾ?
ಓಕೆ.
ಆ ಮಂಡೇ ನಾನು ಲಕ್ಕಿ ವಿನ್ನರ್ ಡಿಸೈಡ್ ಮಾಡ್ತೇನೆ. ಎಲ್ಲ ಇನ್ಫಾರ್ಮೇಶನ್ ಇದರಲ್ಲಿದೆ, ಕಮೆಂಟ್ ಮಾಡಿ, ಆಯ್ತಾ?
ಓಕೆ.
ಮಂಡೇ ಡಿಸೈಡ್ ಮಾಡಕ್ ಮಾಡ್ತೀನಿ. ಯಾರು ಇಲ್ಲ ಅನ್ಕೊಳ್ಳಿ, ನೀವು ಒಬ್ಬರೇ ಮಾಡಿದ್ದೀರ ಅನ್ಕೊಳ್ಳಿ, ನಿಮಗೆ ಸಿಗುತ್ತೆ. ಲೈಕ್ ಸಪೋಸ್ ತ್ರೀ ಸಿಕ್ಸ್ಟಿ ಏನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಈಗ. Monday you can win up to ten K, but that's not the main point. The point is solving the puzzle. Okay,
ಮನೆ.
G M P I M P I weekend try ಮಾಡಿ.
G A.
ಸ್ವಲ್ಪ ಹುಳ ಹುಳ ಬಿಡ್ತೀನಿ ಕರ್ಸಿ, ನಾನು ಕೇಳ್ಕೊಂಡೇ ಬಂದಿದ್ದೀನಿ. ಸೊ ನೀವು ಒಂದು ಪ್ರಶ್ನೆ ಕೇಳ್ಬೇಕು, ನಿಮ್ಮ ಹತ್ರ ನಾಲ್ಕು ಡೇ ಟೈಮ್ ಇದೆ, ಆಯ್ತಾ? ನೀವು ಆರಾಮಾಗಿ ಕಮೆಂಟ್ ಮಾಡ್ಬೋದು, ಎಲ್ಲರಿಗೂ ಶೇರ್ ಮಾಡ್ಬೋದು.
ಸರಿ ಸರಿ, ಓಕೆ ಓಕೆ.
ಅವತ್ತು ಹುಳ ಬಿಟ್ಟಂಗಿದೆ, ಆಯ್ತಾ? ಮಂಡೇ ತನಕ ಟೈಮ್, ಸಂಡೇ ಮಾಡಿ.
ಕಮೆಂಟ್ ಮಾಡಿದ್ರೆ ಆಯ್ತಲ್ಲ?
ಕಮೆಂಟ್ ಮಾಡಿದ್ರೆ ಆಯ್ತು ಸರ್, ರೈಟ್ ಆನ್ಸರ್. ಡಿಸ್ಕಸ್ ಮಾಡಿ ಮನೇಲಿ, ಮಜಾ ಬರುತ್ತೆ. ಹಿಂಗೆ ಹೋಗ್ತಾ ಇದ್ದೀರಾ, ಈ ರೋಡಲ್ಲಿ ಸ್ಟ್ರೇಟಾಗಿ ಹೋಗ್ತಾ ಇದ್ದೀರಾ, ಇಲ್ಲಿ ಎರಡು ದಾರಿ ಬರುತ್ತೆ, ಓಕೆನಾ? ನಿಮ್ಗೆ ಎಲ್ಲಿ ಹೋಗ್ಬೇಕು ಗೊತ್ತಿರಲ್ಲ. ಇದೊಂದ್ ದಾರಿ, ಇದೊಂದ್ ದಾರಿ, ಆಯ್ತಾ? ಇಲ್ಲೊಬ್ಬ ನಿಂತಿರ್ತಾನೆ. ಅವ್ನು ಸತ್ಯ ಊರೋನಂತ, ಅವ್ನಿಗೆ ಸತ್ಯ ಊರೋನಂತನೂ ಗೊತ್ತಿಲ್ಲ, ಸುಳ್ಳೂರೋನಂತ ಗೊತ್ತಿಲ್ಲ, ಅವ್ನ ಊರು ನಿಮ್ಗೆ ಗೊತ್ತಿಲ್ಲ. ಅವನಿಗೆ ನೀವು ಒಂದೇ ಪ್ರಶ್ನೆ ಕೇಳಬೇಕು.
ಯಾವ ಊರು?
ಅಲ್ಲ, ನೀವ್ ಏನಾರು ಕೇಳಿ, ನಿಮ್ಗೆಲ್ಲ ಹೋಗ್ಬೇಕಾಗಿದೆ?
ಸತ್ಯ ಊರಾ?
ಹಾ, ನೀವು ಅವ್ನಿಗೇನೋ ಒಂದ್ ಪ್ರಶ್ನೆ ಕೇಳ್ಬೇಕು, ಆಯ್ತಾ? ಆ ಪ್ರಶ್ನೆ ಕೇಳಿದಾಗ ಅವ್ನು ನಿಮ್ಗೆ ಕರೆಕ್ಟ್ ದಾರಿ ತೋರಿಸ್ತಾನೆ. ಫಾರ್ ಎಕ್ಸಾಂಪಲ್, ನಾನು ಅವ್ನಿಗೆ ಕೇಳ್ತೀನಿ, ಏ ಸತ್ಯ ಅವ್ರು ಯಾವ ಕಡೆ ಅಪ್ಪ ಅಂತ ಕೇಳ್ತೀನಿ. ಅವ್ನು ಸತ್ಯ ಊರನ್ನಾದ್ರೆ ಕರೆಕ್ಟ್ ದಾರಿ ತೋರಿಸ್ತಾನೆ, ಸುಳ್ಳೂರನಾಗಿದೆ ಸುಳ್ಳೂರಿಗೆ ತೋರಿಸ್ತಾನೆ. ನಿಮ್ಗೆ ಅವಾಗ ಗೊತ್ತಾಗಲ್ಲ. ನೀವ್ ಹೆಂಗ್ ಸ್ಮಾರ್ಟ್ ಇರ್ಬೇಕಂದ್ರೆ, ನೀವ್ ಯಾವ ಪ್ರಶ್ನೆ ಕೇಳಿದ್ರು ಅವ್ನು ಯಾವನೇ ಆಗಿದ್ರು ಕರೆಕ್ಟಾಗಿ ಉತ್ತರ ತೋರ್ ಉತ್ತರ ಕೊಡ್ಬೇಕು. ಇದೇ ಪಜಲ್.
ಏನ್ ಕೇಳ್ತಾರೆ ಅಂತ ಪ್ರಶ್ನೆ.